ಕೃಷ್ಯ ಮಾಧ್ಯಮದವರಿಗೆ ಸ್ವಾಗತ ಇತ್ತೀ ಇತ್ತೀಚೆಗಷ್ಟೇ ಎರಡು ಮೂರು ದಿವಸದಿಂದ ನಮ್ಮ ನವಲೇರ್ಮಠ ಸಾಹೇಬರಿಗೆ ಕಣೂರು ನಗರದ ಜಬಾರ್ ಕಲ ಅವರು ದಟ್ನಾ ಅವರ ಜೊತೆ ವೇದಿಕೆಯನ್ನು ಹಂಚಿಕೊಂಡಿದ್ದಕ್ಕೆ ಹೋಮವಾದಿಯವರ ಜೊತೆ ಸೇರಿಕೊಂಡು ಅವರು ಮುಸ್ಲಿಮರಿಗೆ ಧಕ್ಕೆ ತಂದಿದ್ದಾರೆ ಅಂತ ಪೇಪರ್ನಲ್ಲಿ ನೋಡಿದ್ದೀನಿ ಸಾಹೇಬರು ಯಾವಾಗಲೂ ಸರ್ವ ಜನಾಂಗದವರ ಜೊತೆ ಬಾಳುವಂಥವರು ಅವರ ಕಷ್ಟಗಳಿಗೆ ಸದಾ ಸ್ಪಂದನೆ ರಾಜ್ಯ ಮಟ್ಟದ ನಾಯಕರ ಜೊತೆ ಸಾಕಷ್ಟು ನಿಕಟ ಸಂಬಂಧ ಹೊಂದಿದ್ದವರು ಅದು ಒಂದು ಒದ್ದು ಕಾರ್ಯಕ್ರಮ ಬ್ಯಾಂಕಿನ ವಿಚಾರ ಅವರನ್ನು ಆಹ್ವಾನ ಮಾಡಿದ್ದರು ಆ ಆಹ್ವಾನದಲ್ಲಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದು ನಿಜ ಅದರಲ್ಲಿ ಯಾವುದೇ ರಾಜಕೀಯವಾಗಿ ವಿಚಾರಗಳನ್ನು ಕಾರ್ಯಕ್ರಮ ಮಾಡಲಾರ ಏಕೆಂದರೆ ಅವರು ಎಲ್ಲರೊಂದಿಗೆ ಪ್ರೀತಿ ಇರುವಂಥವರು ಇವತ್ತು ಸಹ ಕ್ಷೇತ್ರದಲ್ಲಿ ಎಲ್ಲ ಸರ್ವ ಜನಾಂಗದವರು ಒಂದೇ ಅಂತ ತಿಳಿದುಕೊಂಡು ನಡೆಯುವಂಥ ಚಂದನಾಯಕರು ಅದು ಅದನ್ನು ಉಳಿದ ಮಡಿಸ್ಗಳನ್ನು ಹೇಳಿದ ತಪ್ಪಾಗಿರ್ತಿಲ್ಲ ಅದರ ಜೊತೆಗೆ ಅವರು ಯಾವುದೇ ಸಮುದಾಯಕ್ಕೂ ಕೂಡ ಹೋಮವಾದ ಅಂತ ನೋಡಿದವರಲ್ಲ ಇದನ್ನು ಅವ್ರು ಯಾಕೆ ಹೇಳಿದವರು ಜನರವರು ಅದು ಅವರಿಗೆ ತಿಳಿದುಕೊಳ್ಳಬೇಕು ಮತ್ತು ಇನ್ನೂ ಹೇಳ್ಬೇಕಾದ್ರೆ ಅವರ ಸಾಕಷ್ಟು ಒಳ್ಳೆಯ ವಿಚಾರಗಳನ್ನು ಕ್ಷೇತ್ರದಲ್ಲಿ ಕಾಣಬಹುದು ನಾವು ಅಲ್ಪಸಂಖ್ಯಾತರಿಗೆ ನೀಡುವ ಅವರ ಕಷ್ಟಗಳಿಗೆ ಸದಾ ಸ್ಪಂದನೆ ಯಾರಾದರೂ ಮಾಧ್ಯಮದವರಿಗೆ ಹಾಗೂ ಮೀಡಿಯಾ ಮಾಧ್ಯಮದಲ್ಲಿ ನಾನು ನಮಸ್ಕಾರ ಈ ಚಿಬ್ಬಾರಿ ಅವರು ಒಂದು ಹೇಳಿಕೆ ಕೊಟ್ಟಾರೆ ಏನಪ್ಪ ಅಂತಂದ್ರೆ ಎಸ್ ಆರ್ನವ್ ಈ ಎಸ್ ಪಾಯಿಂಟ್ ಮಳಿಗೆ ಬ್ಯಾಂಕ್ ಉದ್ಘಾಟನೆ ಅಂಗಡಿ ಉದ್ಘಾಟನೆಗೆ ಮೊಸರು ಕಡೆ ಇಲ್ಲಿ ಬಂದಿತ್ತು ಬಂದು ಆಮೇಲೆ ಅವನಿಗೆ ಎಲ್ಲ ರಾಜ್ಯದ ನಾಯಕರನ್ನು ಪರಿಚಯದಾರ ಕ್ಲೋಸ್ ಆಗ ಅದಕ್ಕೋಸ್ಕರ ಇಲ್ಲಿ ಮನೆ ಕಾಫಿಗಳು ಹೋಗಕ್ಕೆ ಬಂದಿತ್ತು ಆ ಬಂದು ಹೋಗಿದ್ದಕ್ಕೆ ತಮ್ಮ ಸಮಾಜದ ಮಂದಿಗೆ ಇವರೊಬ್ಬರು ಕೋಮವಾಗಿ ಇವರು ಡೋಂಗಿ ರಾಜಕಾರಣಿ ಮೋಸ ಮಾಡ್ತಾನ ಅಂತಂದು ಹೇಳಿ ಜಬರ್ ಕಲ್ಬುರ್ ಇವರಿಗೆ ಕೊಟ್ಟ ಪೇಪರ್ಗೆ ಇದರೊಳಗೆ ಯಾರ ಸಾಮಾಜಿಕ ದೊಂದಿ ತರ ಮಾಡ್ತಾರ ಯಾರನ್ನು ಮೋಸ ಮಾಡ್ತಾರ ಅನ್ನೋದಕ್ಕೊಂದು ಸಣ್ಣ ಉದಾಹರಣೆ ಕೊಡ್ತೀನಿ ಈಗ ಲಿಂಗದ ಕಟ್ಟಿ ಮಸೂದಿಗೆ ಒಣಗೊಂದು ಐದು ಲಕ್ಷ ರೂಪಾಯಿ ನಗವನು ಬಂದಕ್ಕೆ ಅದನ್ನ ಏನು ಮಾಡಿಲ್ಲ ಅದನ್ನು ಲಾಲ್ ಸಾ ಮಸೂದಿಗೆ ನಾಗಲಿಂಗ್ ನಗರದ ಒಣಗುಂದು ಇಪ್ಪತ್ತು ಲಕ್ಷ ಫ್ರೀ ಬ್ಯಾಂಕ್ ಬಂದೈತಿ ಅದನ್ನು ಯಾವುದೇ ಕೆಲಸ ಮಾಡಲಾರ್ದ ಇದನ್ನು ಮಾಡಿದ ಅಜಾತ್ ಸಂಸ್ಥೆಯ ಶಿಕ್ಷಣ ಸಂಸ್ಥೆಗೆ ತೆಗೆದುಕೊಂಡು ಹದಿನೈದ ಸ್ಕ್ವರ್ ಫೀಟ್ ತೆಗೆದುಕೊಂಡ ಬಡ ಮಕ್ಕಳಿಗೆ ಶಾಲೆ ಮಾಡಬೇಕಂತಂದ್ರೆ ಅದರಲ್ಲಿ ಕುರಿ ಶೆಡ್ ಮಾಡಿಕೊಂಡ ಕುರಿ ಶೆಡ್ ಅದರ ದಾಖಲೆ ಬೇಕಾದ ಇಲ್ಲೇ ಐತಿ ಎಲ್ಲ ಇದೆ ಆಮೇಲೆ ಹತ್ತು ಲಕ್ಷ ರೂಪಾಯಿ ಫ್ರೀ ಗ್ರ್ಯಾಂಕ್ ಫ್ರೀ ಅಧ್ಯಕ್ಷರಿಗೆ ಹತ್ತು ರೂಪಾಯಿ ಕಂಪೌಂಡ್ ಕಾಣ್ತೀನಿ ಇಲ್ಲ ಶಾಲೆಗೆ ಕಂಪೌಂಡ್ ಅಂತಂದೇಳಿ ಹತ್ತು ಲಕ್ಷ ರೂಪಾಯಿ ಫ್ರೀ ಗ್ರ್ಯಾಂಕ್ ಅದನ್ನು ಕಟ್ಟಿಲ್ಲ ಆಮೇಲೆ ಐಟಿ ರಿಟರ್ನ್ ಇದ್ದಾರು ಬಡ ಮಕ್ಕಳಿಗೆ ಬಡ ಮಕ್ಕಳಿಗೆ ವೆಹಿಕಲ್ ಬರ್ತವ್ ಆ ವೆಹಿಕಲ್ ನ ಬಡ ಮಕ್ಕಳಿಗೆ ಟ್ಯಾಕ್ಸ್ ಪೇಯರ್ ಇರ್ಲಾ ಅಂತ ಹೇಳಿ ಬಂದಿರ್ತ ಅನುದಾನ ಇವರು ತಮ್ಮ ಟ್ಯಾಕ್ಸಿ ತಗೊಂಡಿ ಹೇಳಿ ಗಾಡಿಗಳನ್ನ ತಗೊಂಡ ಆಮೇಲೆ ಶಾಲೆ ಮಾಡ್ತೀನಿ ಅಂತೇಳಿ ಇರೋದು ಹೋಮವಾದಿ ಅಂತಂದೇಳಿ ನಮ್ಮ ನವಲಿ ಮಟ್ಟಿಗೆ ಬಸವನಗೌಡ ಹೆಂತಾಳ್ ಬಂದು ಹೋಗಿ ಅಂತ ಇದೇ ಜಬ್ಬರ್ ಕಲ್ಕೊಂಡ್ರಿ ಬಿ ಜೆ ಪಿ ಅಂದ್ರೆ ಅಂತ ಅಂತಾರೆ ಇವ್ರು ಎಲ್ಲಾ ತಲೆ ಇದೇ ದೊಡ್ಡ ಗೌಡರ ಮನೆಗೆ ಹೋಗಿ ತಾವೇ ಕೂತ್ಕಾಟ್ ಕರ್ಕೊಂಡು ಹೋಗ್ತಾರೆ ಅವ್ರ ಮನೆಗೆ ಎರಡು ಸಾರಿ ಸಂಪರ್ಕ ಮಾಡ್ತಾರೆ ಇವ್ರದ್ದು ಏನು ಉದ್ಯೋಗಪ್ಪ ಅಂತದಂದ್ರ ಇರ್ತಾರ ಅಧಿಕಾರದಾಗಿರ್ತಾರ ಒಂದು ಸ್ವಲ್ಪ ಉಬ್ಬಲ್ಸೋದು ತಮ್ಮ ಕೆಲಸ ಮಾಡ್ಕೊಳೋದು ಓಲೈಕೆ ಮಾಡೋದು ತಮ್ಮ ಕೆಲಸ ಮಾಡ್ಕೊಳೋದು ಇದನ್ನು ಬಿಟ್ಟರೆ ಏನು ಸಮಾಜಕ್ಕೆ ಒಳ್ಳೆಯ ಕೆಲಸ ಇಲ್ಲ ಅದೇ ನಮ್ಮ ಮಟ್ಟಗಳು ಅದೇ ಸಮಾಜಕ್ಕೆ ಕೊರೋನಾದಲ್ಲಿ ನಾಲ್ಕು ನಾಲ್ಕು ಸಾವಿರ ಕೆಟ್ಟು ಅಂಚಾರ ಅಲ್ಪ ಚೆನ್ನಾಗಿದೆ ರಂಜಾನ್ದಲ್ಲಿ ಒಂದು ಸಾವಿರ ಕೆಟ್ಟ ಅಂಚಾರ ಕರಡಿ ಕರಡಿ ಗ್ರಾಮದಲ್ಲಿ ಮಸೂದಿಗೆ ಸಹಾಯ ಮಾಡ್ಯಾರ ಗಂಜಾಲಕ್ಕ ನಾಲ್ಕು ಎಕರೆ ಕರ್ಮಸ್ಥಾನ ಸಹಾಯ ಮಾಡ್ಯಾರ ಚಿಕ್ಕಮಳಗಾವಿ ಎರಡು ಲಕ್ಷ ರೂಪಾಯಿ ಕೊಟ್ಟಾರ ಗಂಗೂರಿಗೆ ಮಸೂದಿಗೆ ಒಂದು ಲಕ್ಷ ರೂಪಾಯಿ ಕೊಟ್ಟಾರ ಇತ್ತಾರ ಊಟ ಮಾಡಿಸ್ಯಾರ ಆದ್ರ ಇವರು ಯಾವುದೇ ತರ ಮುಸ್ಲಿಂ ಸಂಬಂಧಿ ವಿರೋಧಿಗಳಲ್ಲ ಆದ್ರ ಈ ಮಸೂ ದರ್ಗಾನ್ ಪರಿಸ್ಥಿತಿ ಏನಾಯ್ತು ಇವಾಗ ಇದೆಲ್ಲ ಆಗ ಕಾರಣ ಇದ ಜಬ್ಬರಿಗೆ ಯಾ ಇದು ಇದಕ್ಕ ಕಿಲಿ ಹಾಕಿಸ್ಬೇಕು ಇದ ದೊಡ್ಡ ಕರ್ಕೊಂಡು ಹೋಗ್ಬೇಕು ಕಿಲಿ ಹಾಕಿಸ್ಕೊಂಡ ಅಲ್ಲಿ ನಿಂತ ಶುರುವಾಗ ಈ ಸರಿ ದರ್ಗಾ ಒಂದು ಅನ್ನೋದು ಎಲ್ಲರಿಗೂ ಕೊಡ್ತೇವೆ ಇವ್ರಿಗೆ ಏನ್ ನೈತಿಕ ಐತಿ ಸಮಾಜದ ಬಗ್ಗೆ ಡೋಲ್ಗಿ ಮಾಡ್ತಾರ ಮುಸ್ಲಿಂ ಸಮಾಜಕ್ಕೆ ಅನ್ಯಾಯ ಮಾಡ್ತಾರ ಅಂತ ನಂತರಲ್ಲ ಇವ್ರಿಗೆ ನೈತಿಕತೆ ಅವರ ಎತ್ತಾಳನ್ನ ಸಿ ಎಂ ಮಾಡಬೇಕು ಆ ಹುಲಿ ಅಂತ ಹೇಳಿ ಅಂದಾರ ಕೂಡ ಇವತ್ತು ಮನವೊಲ ಸಾಕ ತಮ್ಮ ಕೆಲಸ ಮಾಡ್ಕೊಂಡ್ರ ಅವ್ರ ಜೊತೆ ಸ್ವೀಕಾರ ಇದನ್ನ ಮಾಡ್ತಾರಲ್ಲ ನಿಮಗೆ ನೈತಿಕತೆ ಇದ್ರಿ ಜಂಬರ್ ಕಲ್ಲಿ ಬರುತ್ತೆ ಇದ ಮತ್ತ ಕೋಮೋದಿ ಅಂದ್ರೆ ಅವ್ರು ಕೂಡ ಸ್ವೀಕಾರ ಕೂಡ ನೀವೇ ಸೇರ್ತೀರಿ ಆಮೇಲೆ ಎರಡ್ ಸಾವಿರದ ಹದಿನೆಂಟರಾಗ ಇದೇ ಇದೇ ನಮ್ಮ ನವನಿಗ ಪಟ್ಟರಿಗೆ ಅಜಾದಿಗಳಲ್ಲಿ ಪ್ರಶಸ್ತಿ ಕೊಟ್ಟಿರಿ ಎರಡ್ ಸಾವಿರದ ಹದಿನೆಂಟರ ಸಾಕ್ಷಿ ಸಮೇತ ಐತಿ ಇವಾಗ ಏನ್ ದೂಡದ ಅಂದ್ರೆ ನಿಮ್ಮ ಕೆಲಸ ಇದು ಯಾವ್ದು ಈ ಕುರಿ ಶೆಟ್ಟಿಗೆ ಯಾರ ತಕರ ಮಾಡಬಾರ್ದು ಕುರಿ ಶೆಟ್ಟಿಗೆ ಯಾರ ತಕರಾರ ಮಾಡಬಾರ್ದು ಈ ಯಾರು ಎಂ ಎಲ್ ಎತ್ತಾರೋ ಅವ್ರ ಮನೆಗೆ ಅಡ್ಡೇ ಹೊಡಿ ಅಧ್ಯಕ್ಷ ಆಗಿದ್ದು ನೀವು ಕಟೀಲ್ ಹಬ್ಬದಲ್ಲಿ ಹೋಗಿ ಆಗಿರಿ ಇದಾಗಿರಿ ಕೈಕಲ್ಲ ಇಳ್ದಿರಿ ಈ ನಿಮ್ ಇಲ್ಲ ಅದಕ್ಕೆ ನಮ್ಮ ನವನೀರ ಮಂಟ್ರಿ ಯಾವುದೇ ತರ ಆ ಯಾವ ಜಾಕೆಟ್ನು ವಿರೋಧ ಅಲ್ಲ ಎಲ್ಲರೂ ಒಂದೇ ತರ ನೋಡ್ಕೊತಾರ ಅದಕ್ಕೆ ಇನ್ನೊಂದು ತರ ಈ ತರ ತಪ್ಪು ಮಾಹಿತಿ ಸಮಾಜಕ್ಕೆ ಕೊಡಬಾರ ಅಂತಂದು ಹೇಳಿ ನಾನು ಯಾವ ಮಾತುಗಳನ್ನು ಮುಗಿಸ್ತೇನೆ